ಯಾವತ್ತೂ ಬೇಡಿಕೆಯಲ್ಲಿರುವಂಥ ಪದವಿಗಳ ಪೈಕಿ ಇಂಜಿನಿಯರಿಂಗ್ ಕೂಡ ಒಂದು. ದೇಶದ ಅತ್ಯಂತ ಹಳೆಯ ಇಂಜಿನಿಯರಿಂಗ್ ಕಾಲೇಜು ಯಾವುದು ಅಂತ ಕೇಳಿದಾಕ್ಷಣ ಸಾಕಷ್ಟು ಜನ ಕೋಲ್ಕತ್ತಾ, ಚೆನ್ನೈ, ಮುಂಬೈನಂಥ ಹಳೆಯ ನಗರ ಇರಬಹುದು ಅಂತ ಅಂದ್ಕೊಂಡಿರ್ಬೋದು. ಆದರೆ ಉತ್ತರಾಖಂಡದ I I T Roorkee ಅಂದರೆ ಭಾರತೀಯ ತಂತ್ರಜ್ಞಾನ ಸಂಸ್ಥೆ ರೂರ್ಕಿ ದೇಶದ ಅತ್ಯಂತ ಹಳೆಯ ಇಂಜಿನಿಯರಿಂಗ್ ಸಂಸ್ಥೆಯಾಗಿದೆ. ಆರಂಭದಲ್ಲಿ ಇದು ತರಬೇತಿ ಕೇಂದ್ರವಾಗಿ ಪ್ರಾರಂಭವಾಗಿ ಮತ್ತು ಇಂದು ಇದು ದೇಶದ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾಗಿದೆ. ಸಾವಿರದ ಎಂಟುನೂರ ನಲವತ್ತರ ದಶಕದಲ್ಲಿ ಬ್ರಿಟಿಷ್ ಸರ್ಕಾರ ಉತ್ತರ ಭಾರತದಲ್ಲಿ ನೀರಾವರಿಗಾಗಿ ಮೇಲ್ಭಾಗದ ಗಂಗಾ ಕಾಲುವೆಯ ನಿರ್ಮಾಣವನ್ನ ಶುರು ಮಾಡುತ್ತೆ. ಸೊ ಗಂಗಾ ಕಾಲುವೆ ಯೋಜನೆಯಲ್ಲಿ ತೊಡಗಿರುವಂತಹ ಇಂಜಿನಿಯರ್ಗಳಿಗೆ ತರಬೇತಿ ನೀಡೋಕೆ ಬ್ರಿಟಿಷರು ಸಾವಿರದ ಎಂಟುನೂರ ನಲವತ್ತೇಳರಲ್ಲಿ I I T ರೂರ್ಕಿಯನ್ನ ಶುರು ಮಾಡ್ತಾರೆ. ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಇದನ್ನ the Thompson College of Civil Engineering ಅಂತ ಹೆಸರಿಸಲಾಯಿತು. ಜೇಮ್ಸ್ ಥಾಮ್ಸನ್ ಕಾಲೇಜಿನ ಸ್ಥಾಪಕರು, ಆದ್ರಿಂದ ಇದನ್ನ ಅವರ ಗೌರವಾರ್ಥವಾಗಿ ಹೆಸರಿಸಲಾಯಿತು. ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಆಗಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಈ ಕಾಲೇಜಿಗೆ ರೂರ್ಕಿ ವಿಶ್ವವಿದ್ಯಾಲಯದ ಅಂತ ಹೆಸರಿಸ್ತಾರೆ. ನಂತರ ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಒಂದಕ್ಕೆ ಇದು I I T Roorkee ಆಯಿತು. ಸೊ ಇಲ್ಲಿ ಬಿಟೆಕ್ ಕೋರ್ಸ್ಗೆ ಪ್ರವೇಶ ಜೆಇಇ ಅಡ್ವಾನ್ಸ್ಡ್ ರ್ಯಾಂಕ್ ಮತ್ತು ಅಂಕಗಳನ್ನು ಆಧರಿಸಿದೆ. ಇನ್ನು ಬಿ ಆರ್ಕ್ಗೆ ಒಬ್ಬರು ಆರ್ಕಿಟೆಕ್ಚರ್ ಆಪ್ಟಿಟ್ಯೂಡ್ ಟೆಸ್ಟ್ ತೆಗೆದುಕೊಳ್ಬೇಕು. ಇನ್ನು ಸ್ನಾತಕೋತ್ತರ ಪ್ರವೇಶ ಪಡೆಯೋಕೆ ಗೇಟ್ ಅಂದ್ರೆ ಎಂಜಿನಿಯರಿಂಗ್ನಲ್ಲಿ ಗ್ರಾಜ್ಯುಯೇಟ್ ಆಪ್ಟಿಟ್ಯೂಡ್ ಟೆಸ್ಟ್ ಸ್ಕೋರ್ ಅನ್ನು ಆಧರಿಸುತ್ತೆ. ಇನ್ನು ಎಂ ಬಿ ಎ ಪ್ರವೇಶ ಸಿ ಎ ಟಿ ಅಂದ್ರೆ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಸ್ಕೋರ್ ಅನ್ನು ಆಧರಿಸುತ್ತೆ. ನಂತರ ಸಂದರ್ಶನ ಇರುತ್ತೆ. ಸೊ ಪಿ ಎಚ್ ಡಿಗೆ ವಿದ್ಯಾರ್ಥಿಗಳು ರಾಷ್ಟ್ರೀಯ ಫೆಲೋಶಿಪ್ ಅನ್ನು ಹೊಂದಿರಬೇಕು ಮತ್ತು ಅವರ ಗೇಟ್ ಸ್ಕೋರ್ ಸಹ ಉತ್ತಮ ಆಗಿರಬೇಕು.